ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹೊರಟಿದ್ದು ಒಂದು ಫೇಮಸ್ ಟೆಂಪಲ್ಗೆ. ಸೊ ಫಸ್ಟು ನಾವು ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಅಲ್ಲಿ ನಾವು ಹೊರಡಬೇಕಾಗಿರೋ ಬಸ್ ಇರಲಿಲ್ಲ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಬಸ್ ಬಂತು. ಅಲ್ಲಿಂದ ಹೊರಟ್ವಿ. ಹೊರಟು ನಾವು ಬಂದಿದ್ದು ಮೈಸೂರಿಗೆ. ಸೊ ಮೈಸೂರು ಬಂದು ರೀಚ್ ಆಗೋಷ್ಟರಲ್ಲಿ ಹೊಟ್ಟೆ ಹಸ್ತಿತ್ತು ಅಂದ್ಬಿಟ್ಟು ಹೋಟೆಲ್ಗೆ ಬಂದ್ವಿ. ಅಲ್ಲಿ ಆ್ಯಸ್ ಯೂಶುವಲ್ ಮಸಾಲೆ ದೋಸೆ ಮತ್ತು ಇಡ್ಲಿ ಎಲ್ಲನೂ ತಿಂದ್ಕೊಂಡು ಅಲ್ಲಿಂದ ನಮ್ಮ ನೆಕ್ಸ್ಟ್ ಬಸ್ಸನ್ನು ಕ್ಯಾಚ್ ಮಾಡೋದಕ್ಕೆ ಹೊರಟ್ವಿ. ಸೊ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಮದ್ದೂರು ರೀಚ್ ಆದ್ವಿ. ವಡೆನೂ ತಿಂದ್ಕೊಂಡು ನೋಡುವಷ್ಟರಲ್ಲಿ ನಾವು ಬರಬೇಕಾಗಿರೋ ಟೆಂಪಲ್ಗೆ ರೀಚ್ ಆಗಿದ್ವಿ. ಇದು ಎಂಟ್ರಿ ಆದ ತಕ್ಷಣವೇ ಈ ಥರ ಚಿಕ್ಕ ಚಿಕ್ಕ ಅಂಗಡಿಗಳೆಲ್ಲ ಕಾಣಿಸುತ್ತೆ ಸೈಡ್ಸಲ್ಲಿ.
ಹಾಯ್ ಹಾಯ್ ಹಾಯ್. ಮತ್ತೆ ಎಲ್ಲಿ ಬಂದಿದ್ದೀರಿ?
ಇದು ಬಂದು ವ್ಯೂ ಎಂಟ್ರಿ ಆಗಿದಾಗ ಯಾವ ಥರ ಕಾಣಿಸುತ್ತೆ ಅಂತ. ಸೊ ಇಲ್ಲಿ ನೋಡ್ಬೋದು ಕಾಯಿ ಎಷ್ಟೊಂದು ಕಟ್ಟಿದ್ದಾರೆ. ಆ್ಯಂಡ್ ಒಂದು ಕಂಪ್ಲೀಟ್ ವ್ಯೂವನ್ನು ಇದರಲ್ಲಿ ಕ್ಯಾಪ್ಚರ್ ಮಾಡಿದೆ ಎಂಟ್ರಿ ಜಾಗದಲ್ಲಿ ನಿಂತ್ಕೊಂಡು. ಆ್ಯಂಡ್ ಇಲ್ಲಿ ಬಂದರೆ ರೈಟ್ ಸೈಡಲ್ಲೇ ನಿಮಗೆ ಬೇಕಾಗಿರುವಂಥ ಎಲ್ಲ ಥರದ ಪೂಜೆ ಸಾಮಾನುಗಳು ಸಿಗುತ್ತೆ. ಇವನ್ ಆಟದ ಸಾಮಾನು ಎಲ್ಲ ಕೂಡ ಒಂದೇ ಜಾಗದಲ್ಲಿ ಸಿಗುತ್ತೆ ನಮಗೆ. ನಾವು ಕೂಡ ಪರ್ಚೇಸ್ ಮಾಡಿಕೊಂಡು ಹಾಗೆ ಒಂದು ವಿಡಿಯೋ ನಮ್ಮದು ಬೇಕಲ್ಲ ಮಧ್ಯ ಮಧ್ಯ. ಆ್ಯಂಡ್ ಇಲ್ಲಿ ನೋಡ್ಬೋದು ಎಷ್ಟೊಂದು ತೆಂಗಿನಕಾಯಿಗಳಿದೆ. Because ಅದು ಏನಾದರೂ ಬೇಡಿಕೊಂಡು ಈ ಥರ ಸುತ್ತ ಹಾಕಿ ಅಲ್ಲಿ ತೆಂಗಿನಕಾಯಿನ ಕಟ್ತಾರೆ, ಸೊ that ನಾವು ಅಂದ್ಕೊಂಡಿರೋದಾಗುತ್ತೆ ಅಂತ ಹೇಳಿ. ಅಲ್ಲಿಂದ ದೇವ್ರ ಪಾದಕ್ಕೆ ಒಂದು ನಮಸ್ಕಾರ ಹಾಕ್ಕೊಂಡು ದೇವಸ್ಥಾನದ ಒಳಗೆ ಹೋಗೋಕ್ಕೆ ರೆಡಿ ಆದ್ವಿ. ಆ್ಯಂಡ್ ಹೋಗೋ ದಾರಿಲೇ ನಿಮಗೆ ಸೈಡ್ಸಲ್ಲಿ ಚಿಕ್ಕ ಚಿಕ್ಕ ಗುಡಿಗಳಿದೆ. ಗಣೇಶ, ಶಿವ ಈ ಥರ ದೇವರುಗಳ ವಿಗ್ರಹ ಇಟ್ಟಿದ್ದಾರೆ. ಅವರಿಗೂ ಹಾಗೆ ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ಸೀದಾ ಇಲ್ಲಿ ನೋಡಿದರೆ ಎಚ್ಚರಿಕೆ. ಆ್ಯಂಡ್ ಹಾಗೆ ಮುಂದೆ ಹೋಗ್ತಾ ಇದ್ವಿ. ಮಧ್ಯ ಮಧ್ಯ ತುಂಬ ದೇವರುಗಳು ಸಿಗ್ತಾ ಬಂತು. ಎಲ್ಲರಿಗೂ ಕೈ ಮುಕ್ಕೊಂಡು ಹೋದ್ವಿ. ಇದು ಸ್ವಲ್ಪ ಜಾಸ್ತಿ ಜನ ಇದ್ದಿದ್ದರಿಂದ ಕ್ಯೂ ಲೈನಲ್ಲಿ ಹೋಗಬೇಕಾಗುತ್ತೆ. ಈವನ್ ಎಲ್ಲರೂ ಕೂಡ ಫಾಸ್ಟಾಗಿ ಮೂವ್ ಆಗ್ತಾಯಿದ್ರು. ಆದ್ದರಿಂದ ಅಷ್ಟೊಂದು ರಶ್ ಅಂತ ಫೀಲ್ ಆಗಲಿಲ್ಲ.
ಆ್ಯಂಡ್ ಈ ಜಾಗಕ್ಕೆ ಬಂದಾಗ ನೀವು ನೀವೇ ಕಾಯಿಗಳನ್ನು ಹೊಡ್ಕೊಂಡು ರೆಡಿ ಮಾಡ್ಕೊಂಡು ಹೋಗಬೇಕಾಗುತ್ತೆ, because ಒಳಗಡೆ ಜಸ್ಟ್ ಪೂಜೆನ ಮಾಡಿ ಕೊಡ್ತಾರೆ ಅಷ್ಟೇ. ಹಾಗಾಗಿ ಕಾಯಿ ಎಲ್ಲನೂ ಇಲ್ಲೇ ಹೊಡ್ಕೊಂಡು ಇನ್ನೇನು ದೇವಸ್ಥಾನ ಒಳಗೆ ಹೋಗ್ತಿದ್ದೀವಿ ಅನ್ಬೇಕಾದ್ರೆ ಪ್ರಿಪೇರ್ ಆಗಿ ಹೋಗ್ಬೇಕಾಗುತ್ತೆ. ಸೊ ದೇವಸ್ಥಾನದ ಒಳಗೆ ಹೋದ್ಮೇಲೆ ನಾನು ಏನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, because mobile phone camera record ಮಾಡೋದು ಅಲೋ ಇರಲಿಲ್ಲ. ಆ್ಯಂಡ್ ಇಲ್ಲಿ ಜಸ್ಟ್ ಅದ್ರ ಹಿಂದೆಗಡೆನೆ ದೇವಸ್ಥಾನದ ಹಿಂದೆ ಈ ಕಲ್ಲುಗಳು ಕಾಣುತ್ತೆ. ಇದು ತುಂಬ ವಿಶೇಷತೆ ಅಂತ ಹೇಳ್ತಾರೆ, ತೇಲುತ್ತೆ ಅಂತ. ಆ್ಯಂಡ್ ಇಲ್ಲಿಗೆ ವಿಡಿಯೋ ಎಂಡ್ ಮಾಡಿದ್ದೆ. ಆ್ಯಂಡ್ then ಆಚೆ ಕಡೆ ಬಂದು ಮತ್ತೆ ಅದೇ ಕಲ್ಲತ್ರ ಹೋಗಿ ನಾವು ಕೈ ಮುಕ್ಕೊಂಡು ಬಂದ್ವಿ.
ನಾಡದೇವತೆ ದೇವತೆ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಉತ್ಸವ.
ಇದು ಬಂದು ಕೌಂಟರ್. ಇಲ್ಲಿ ನಿಮಗೆ ಯಾವ ಥರ ಪೂಜೆ ಮಾಡಿಸ್ಬೇಕು ಅನಿಸುತ್ತೆ ಅದಕ್ಕೆ ಟೋಕನ್ಗಳನ್ನ ತಗೊಂಡೋಗ್ಬೋದು. ನಾವು ತೆಂಗಿನಕಾಯ್ದು ಟೋಕನ್ ತಗೊಂಡು ಸ್ವಲ್ಪ ಮುಂದೆ ಬಂದ್ವಿ. ಅಲ್ಲಿ ಕಾಯಿಗಳನ್ನ ಕಲೆಕ್ಟ್ ಮಾಡಿಕೊಂಡು ನಾವು ದೇವರ ಹತ್ರ ಹೋಗಬೇಕು, because ಅಲ್ಲಿ ದೇವರ ಪಾದಕ್ಕೆ ತೆಂಗಿನಕಾಯಿಗಳನ್ನ ಮುಚ್ಚಿ ಕೊಡ್ತಾರೆ. ಸೊ ನಾವು ಅದನ್ನು ಆಮೇಲಿಂದ ತಗೊಂಡೋಗಿ ಸುತ್ತ ಹಾಕಿ ಅಲ್ಲಿ ಕಟ್ಬೋದು. ನಾವು ಸ್ಟಾರ್ಟ್ ಮಾಡಿದ್ವಿ ಮೇಲೆ ಹತ್ತೋದಕ್ಕೆ. ಸ್ವಲ್ಪ ಸ್ಟೆಪ್ಸ್ ಇದೆ, ಹತ್ಕೊಂಡು ಮೇಲುಗಡೆ ಹೋಗಬೇಕು. And this is the view ದೇವ್ರದ್ದು. ಮೇಲೆ ಕೂಡ ಸ್ವಲ್ಪ ರಶ್ ಇತ್ತು, ಕ್ಯೂವಲ್ಲಿ ನಿಂತಿದ್ರು. ಆ್ಯಂಡ್ ಇದೆ ಚಾಮುಂಡಿ ತಾಯಿ. ಸೊ ನಿಂತ್ಕೊಂಡು ಅಲ್ಲಿ ಕೂಡ ಪೂಜೆನ ಮಾಡಿಕೊಂಡು ತೆಂಗಿನಕಾಯಿ ಸಿಕ್ತು. ಸೊ ಅದನ್ನು ಇಸ್ಕೊಂಡು ಹೋಗಿ ಕಟ್ಟಿ ಬಂದ್ವಿ. ಅದಾದಮೇಲೆ ನಾವು ಬಸವ ಹತ್ರ ಕೂಡ ಆಶೀರ್ವಾದ ತಗೊಂಡು ಅಲ್ಲಿಂದ ನಾವು ಪ್ರಸಾದದ ಕಡೆಗೆ ಹೋದ್ವಿ. ಇಲ್ಲೇ ಪ್ರಸಾದ ಕೂಡ ಕೊಡ್ತಾರೆ, ತಿನ್ಕೊಂಡು ನಾವು ಮನೆ ಕಡೆ ಹೋಗೋಣ ಅಂದ್ಬಿಟ್ಟು ಹೊರಟು ಬಂದ್ವಿ. ಆ್ಯಂಡ್ then ನಾವು ಮೈಸೂರು ರೀಚ್ ಆದ್ವಿ. ರೀಚ್ ಆದಮೇಲೆ ಸ್ವಲ್ಪ ಶಾಪಿಂಗ್ ಇತ್ತು ಅಂದ್ಬಿಟ್ಟು ಶಾಪಿಂಗನ್ನು ಕೂಡ ಮುಗಿಸ್ಕೊಂಡ್ವಿ ಬಂದು.
ಇನ್ನೇನು ಎಲ್ಲ ಆಯ್ತಲ್ಲ ಅಂದ್ಬಿಟ್ಟು ಬಂದು ನಮ್ಮ ಸಬರಲ್ಲಿ ಬಸ್ ಹತ್ಕೊಂಡು ಮನೆ ಕಡೆ ಹೊರಟ್ವಿ.